ನಾಗಮಂಗಲದಲ್ಲಿ ಪರಿಸರ ಜಾಗೃತಿ ಜಾಥಾ. ಉತ್ತಮ ಪರಿಸರದ ಅವಶ್ಯಕತೆ ಕುರಿತು ಅರಿವು ಮೂಡಿಸುವ ಉದ್ದೇಶದಿಂದ ಮಂಗಳವಾರ ನಾಗಮಂಗಲದ ತಾಲೂಕು ಆಡಳಿತ ಹಾಗೂ ಟ್ಯಾಂಕ್ ಮೈದಾನದ ಮಹಿಳಾ ಪದವಿ ಪೂರ್ವ ಕಾಲೇಜು ವತಿಯಿಂದ ಪರಿಸರ ಜಾಥಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ತಾಲೂಕು ದಂಡಾಧಿಕಾರಿ ಆದರ್ಶರವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಲೋಕೇಶ್ ರವರು ಹಾಗೂ ಪಟ್ಟಣ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಶಿವಕುಮಾರ್ ನೇತೃತ್ವದಲ್ಲಿ ಪರಿಸರ ಜಾಥಾಕ್ಕೆ ಚಾಲನೆ ನೀಡಲಾಯಿತು. ತಾಲೂಕು ದಂಡಾಧಿಕಾರಿ ಆದರ್ಶರವರು ಪರಿಸರ ಜಾಥಾವನ್ನು ಉದ್ದೇಶಿಸಿ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಪರಿಸರ ಮಾಲಿನ್ಯದ ಬಗ್ಗೆ ಕಾಳಜಿ ವಹಿಸಬೇಕಿದೆ. ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಅರಣ್ಯ ಮಾಲಿನ್ಯದಿಂದ ಪರಿಸರ ನಾಶವಾಗುತ್ತಿದೆ. ಹಾಗಾಗಿ ಪ್ರತಿಯೊಬ್ಬರೂ ಒಂದೊಂದು ಗಿಡವನ್ನು ನೆಡುವುದರ ಮೂಲಕ ಉತ್ತಮ ಪರಿಸರಕ್ಕೆ ನಾಂದಿ ಹಾಡಬೇಕು ಎಂದು ಕರೆ ನೀಡಿದರು.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರ 50th anniversary start ಆಗಿರೋದ್ರಿಂದ ಒಂದು ಪರಿಸರನ ಹೇಗೆ ಉಳಿಸ್ಬೇಕು, ಮಾಲಿನ್ಯವನ್ನು ಹೇಗೆ ನಿಯಂತ್ರಣ ಮಾಡಬೇಕು ಅನ್ನೋದು ಒಂದು ಜಾಥಾವನ್ನು ನಾವಿವತ್ತು ಹಮ್ಮಿಕೊಂಡಿದ್ದೇವೆ. ಅದರಂತೆ TB ಸರ್ಕಲಿಂದ ನಮ್ಮ ತಾಲೂಕು ಆಫೀಸ್ವರೆಗೂ ಒಂದು ಜಾಥಾವನ್ನು ಮಾಡ್ಕೊಂಡು ಬಂದು ಎಲ್ಲ along with placards and all flex ಏನು ವಿತ್ ಮೆಸೇಜ್ that ಇವತ್ತು ನಾವು ಮಾಲಿನ್ಯವನ್ನು ನಿಯಂತ್ರಣ ಮಾಡಿದ್ರೆ ಮಾತ್ರ ನಾವು ಮುಂದಿನ ಏನು ಒಂದು ಪೀಳಿಗೆ ಬರ್ತದೆ, ಅವರು ಆರಾಮಾಗಿ ಒಂದು ಹೆಲ್ತಿ ಲೈಫ್, ಒಂದು ಕ್ವಾಲಿಟಿ ಲೈಫ್ ಬದುಕೋಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಒಂದು ಅವೇರ್ನೆಸ್ ಮೂಡಿಸೋದಕ್ಕೆ ಇವತ್ತು ಪ್ರಯತ್ನ ಪಟ್ಟಿದ್ದೇವೆ. ಆ ರೀತಿ ಎಲ್ಲ ಜನರು ಒಂದು ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಆಗಿದೆ ಅಂತ ನಾವು ತಿಳ್ಕೊಂಡಿದ್ದೇವೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ SR Lokesh ಮಾತನಾಡಿ, ಪರಿಸರವನ್ನು ನಮ್ಮ ಅರಿವಿಗೆ ಬರದಂತೆ ನಾವೇ ಹಾಳು ಮಾಡುತ್ತಿದ್ದೇವೆ. ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸುವುದರ ಮೂಲಕ ಪರಿಸರವನ್ನು ಕಾಪಾಡಬೇಕು. ಯುವಜನತೆ ಪರಿಸರ ರಕ್ಷಣೆಗೆ ಕೈಜೋಡಿಸಬೇಕೆಂದು ಹೇಳಿದರು.
ಇರೋ ವಿಚಾರ. ಹಾಗಾಗಿ ನಾವು ಗಿಡ ಮರಗಳನ್ನ ಜಾಸ್ತಿ ಬೆಳೆಸೋದ್ರ ಮೂಲಕ ಒಳ್ಳೆ ಇಂಗಾಲದ ಆಕ್ಸಿಜನ್ನ ನಮಗೆ ಬರಬೇಕು. ಆಕ್ಸಿಜನ್ ಸಿಕ್ಕಾಗ ಮಾತ್ರ ಮನುಷ್ಯ ಬದುಕಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಮಕ್ಕಳಲ್ಲೇ ಇವತ್ತು ಒಂದು ಈ ಪರಿಸರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟರೆ ಮುಂದೆ ಅವು ಪ್ರತಿ ಮಗುವೂ ಸಹ ಮನೆಗೊಂದು ಒಂದು ಮರನ ನಾವು ಹಾಕಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ಪರಿಸರವನ್ನು ನಾವು ಸಮತೋಲನದಲ್ಲಿ ಇಟ್ಕೋಬೋದು, ನಮ್ಮ ಆರೋಗ್ಯವನ್ನು ಸಹ ಕಾಪಾಡಿಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಜಾಥಾ ಯಶಸ್ವಿಯಾಗಿದೆ ಅಂತ ನಾನು ಹೇಳ್ಬೋದು.
ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಪರಿಸರ ಸಂರಕ್ಷಣೆಯ ಅನಿವಾರ್ಯದ ಅರಿವು ನೀಡಲಾಯಿತು.